Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಬೇಡಕಪಳ್ಳಿ ಗ್ರಾಮದಲ್ಲಿ ಕನಕ ಜಯಂತಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಾಮಾಜಿಕ ಚಿಂತಕರಾದ ಮಾರುತಿ ಗಂಜಗಿರಿ ಮಾತನಾಡಿ, ಕನಕ ನಾಯಕರು ಸಮಾಜದಲ್ಲಿ ತುಂಬಿದ ಅಸಮಾನತೆ, ಅಂಧಕಾರ, ಮೂಢನಂಬಿಕೆ ಹೋಗಲಾಡಿಸಲು ಅನೇಕ ಕಾರ್ಪಣ್ಯಗಳು ಬಂದರೂ ಸಹಿತ ಎದೆಗುಂದದೆ ಕೀರ್ತನೆಗಳು, ವಚನಗಳ ಸಾಹಿತ್ಯದ ಮೂಲಕ ಹಳ್ಳಿ ಹಳ್ಳಿಗಳಲ್ಲಿ ವಿಚಾರ ಮೂಡಿಸಿ ಜನ ಜಾಗೃತಿ ಮೂಡಿಸಿ ಇಂದು ಅಜರಾಮರರಾಗಿದ್ದಾರೆ. ಅಂತ ಕ್ರಾಂತಿಕಾರಿ ಕನಕನಾಯಕರನ್ನು ಇಂದು ಒಂದು ಸಮಾಜಕ್ಕೆ ಸೀಮಿತ ಮಾಡುತ್ತಿರುವುದು ನೋವಿನ ಸಂಗತಿಯಾಗಿದೆ. ಅವರ ಚಿತ್ರಗಳನ್ನು ನಮ್ಮ ತಲೆಯ ಮೇಲಿಟ್ಟು ಮೆರವಣಿಗೆ ಮಾಡದೆ ಅವರ ಚರಿತ್ರೆ ನಮ್ಮ ತಲೆಯ ಒಳಗಡೆ ತೆಗೆದುಕೊಂಡಾಗ ಮಾತ್ರ ಅವರ ಕನಸು ನನಸಾಗುತ್ತದೆ ಎಂದು ಸುದೀರ್ಘವಾಗಿ ಮಾತನಾಡಿದರು.
ಕನಕದಾಸರಿಗೆ ಕುರುಬರು ನಾವು ಗಂಟು ಹಾಕೊಂಡಿವಿ. ಇವ್ರು ಯಾರು ಒಂದು ಜಾತಿಗೆ ಸೀಮಿತವಾದಂತ ವ್ಯಕ್ತಿ ಅಲ್ಲ, ಇವರು ಭಾರತ ದೇಶದ ವ್ಯಕ್ತಿಯರ, ಇವರು ಭಾರತ ದೇಶದ ಆಸ್ತಿಯರ. ಏನು ಕನಕದಾಸರು ಒಂದ್ ಕಡೆ ಹೇಳ್ತಾರ, ನಮ್ಮ ಭಾರತ ದೇಶದಲ್ಲಿ ಒಬ್ಬರ ಮ್ಯಾಲ ಒಬ್ಬರ ಕೆಳಗ, ಅವ್ರಿಗೆ ಮುಟ್ಟಿಸ್ಕೋಬಾರ್ದು ಇವ್ರಿಗೆ ಕರಿಬಾರ್ದು ಅಂತ ಇತ್ತು ವ್ಯವಸ್ಥೆ. ಆ ವ್ಯವಸ್ಥೆ ವಿರುದ್ಧವಾಗಿ ಕನಕ ನಾಯಕರು ಹೇಳ್ತಾರ, ಕುಲ ಕುಲ ಅಂತ ನೀವು ಬಡ್ದಾಡ್ಬೇಡ್ರಿ, ನೀವು ನಾವೇ ಮ್ಯಾಲಿದ್ದೀವಿ, ಅವ್ರ ಕೆಳಗಾರ ಅಂತ ನೀವು ಬಡ್ದಾಡ್ಬೇಡ್ರಿ ಅಂತೇಳಿ ಕನಕದಾಸರು ಹಳ್ಳಿ ಹಳ್ಳಿಗೆ ಹೋಗಿ ಅವರು ಜನ ಜಾಗೃತಿಯನ್ನ ಮೂಡಿಸಿದ್ರು. ಅದೇ ರೀತಿ ಸರ್ವಜ್ಞನವರು ಕೂಡ ಹೇಳ್ತಾರ, ನಾವು ನಡೆಯುವುದು ಒಂದೇ ಭೂಮಿ ಅದ, ನಾವು ಕುಡಿಯೋದು ಒಂದೇ ನೀರದ, ನಮಗ್ ಸುಡೋದು ಒಂದೇ ಬೆಂಕಿ ಅದ. ಕುಡಿಯೋ ನೀರು ಒಂದಿರ್ಬೇಕಾದ್ರ, ಸುಡ ಬೆಂಕಿ ಒಂದಿರ್ಬೇಕಾದ್ರ, ನಾವು ನಡೆ ಬೆಂಕಿ, ನಾವು ನಡೆ ಭೂಮಿ ಒಂದೇ ಇರ್ಬೇಕಾದ್ರ ಇಲ್ಲಿ ಮೇಲು ಕೀಳ್ಯಾಕೆ ಅನ್ನುವಂತ ಮಾತನ್ನ ಸರ್ವಜ್ಞನವರು ಹೇಳಿದ್ರು.
ಈ ಸಂದರ್ಭದಲ್ಲಿ ನರಸಿಂಹಾರೆಡ್ಡಿ ಮಾಲಿ ಪಾಟೀಲ್, ಹಣಮಂತ ಪೂಜಾರಿ, ಕಾಶಿರಾಮ್ ದೆಗಲ್ಮಾಡಿ, ಗೋಪಾಲ ಪೂಜಾರಿ ಗಾರಂಪಳ್ಳಿ, ರಾಮಚಂದ್ರ ಪೂಜಾರಿ, ಬಸಪ್ಪ ಪೂಜಾರಿ ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ರವಿ ಪೂಜಾರಿ ದಸ್ತಾಪುರ, ರಾಜೇಂದ್ರಯ್ಯ ಸ್ವಾಮಿ, ಸೋಮಶೇಖರ್ ತಳವಾರ, ಮಾರುತಿ ಭಂಡಾರಿ, ಮಾಳಪ್ಪ ಪೂಜಾರಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಶರಣಪ್ಪ ಪೂಜಾರಿ ವಹಿಸಿದರೆ ಮೌನೇಶ ಪೂಜಾರಿ ನಿರೂಪಿಸಿ ವಂದಿಸಿದರು. ನರ್ಸಿಂಗ್ ಕೇರ್ ಟೇಕರ್ ಹುದ್ದೆಗೆ ನರ್ಸ್ ಮತ್ತು ಹೋಮ್ ನರ್ಸ್ ಬೇಕಾಗಿದ್ದಾರೆ. ನೇರ ನೇಮಕಾತಿ. ವಿದ್ಯಾರ್ಹತೆ 5ರಿಂದ SSLC, PUC pass ಅಥವಾ ಫೇಲ್. ವಯೋಮಿತಿ 18ರಿಂದ 35 ವರ್ಷ ಆಗಿರಬೇಕು.
ವೇತನ ಅವರಿಗೆ 10,000ದಿಂದ 25,000ವರೆಗೂ ಇರುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಉಚಿತ ಊಟ ವ್ಯವಸ್ಥೆ ನೀಡಲಾಗುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಸ್ನೇಹ ಹೋಮ್ ನರ್ಸಿಂಗ್ 8792264665 ಈ ನಂಬರ್ಗೆ ಸಂಪರ್ಕಿಸಿ. ಮತ್ತೊಂದು ನಂಬರ್ 8792264676.